ಕಮ್ಯುನಿಸ್ಟ್ ಪೊಲೀಸರ ಸಂಘರ್ಷ ತಾರಕಕ್ಕೇರಿದೆ. ಮಂಗಳೂರು ಪೊಲೀಸ್ ಕಮಿಷನರ್ ಹಠಾವೋ ಹೆಸರಿನಲ್ಲಿ ಬೀದಿಗಿಳಿದ ಡಿವೈಎಫ್ಐ ಸಂಘಟನೆ ರಸ್ತೆ ತಡೆಗೆ ಯತ್ನಿಸಿದ ಕಾರ್ಯಕರ್ತರು ಪೊಲೀಸ್ ವಶವಾಗಿದ್ದು, ಪೊಲೀಸರು ಹಾಗೂ ಪ್ರತಿಭಟನಾಕಾರರ ಮಧ್ಯೆ ರಸ್ತೆಯಲ್ಲಿ ಸಂಘರ್ಷ ನಡೆದು ಪರಸ್ಪರ ವಾಗ್ವಾದದ ನಡುವೆ ಪೊಲೀಸರ ವಿರುದ್ಧ ಧಿಕ್ಕಾರ ಘೋಷಣೆ ಕೂಗಿ ಸ್ಪೀಕರ್ ಯುಟಿ ಖಾದರ್ ವಿರುದ್ಧವೂ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಂಗಳೂರಿನ ರಾವ್ ಅಂಡ್ ರಾವ್ ವೃತ್ತದ ಬಳಿ ರಸ್ತೆ ತಡೆಗೆ ಯತ್ನವಾಗಿದ್ದು, ಮಂಗಳೂರಿನ ಹಂಪನಕಟ್ಟೆ ಪುರಭವನ ಬಳಿ ಹೆಚ್ಚುವರಿ ಪೊಲೀಸರ ನಿಯೋಜನೆ ಮಾಡಲಾಗಿದ್ದು, ಮಂಗಳೂರಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅವ್ಯವಸ್ಥೆ ವಿರುದ್ಧ ಎಡಪಂಥೀಯ ಸಂಘಟನೆಗಳು ಪ್ರತಿಭಟನೆ ನಡೆಸಿತು. ಅನುಮತಿ ನಿರಾಕರಿಸಿದರೂ ಪ್ರತಿಭಟನೆ ನಡೆಸಿದ್ದ ಸಂಘಟಕರ ವಿರುದ್ಧ ಮಂಗಳೂರಿನ ಕಾವೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಪ್ರಕರಣ ದಾಖಲಾಗಿದೆ. ಕಮಿಷನರ್ ಮೇಲೆ ಕ್ರಮ ಕೈಗೊಳ್ಳದಿದ್ದರೆ ಜಿಲ್ಲೆಗೆ ಆಗಮಿಸುವ ಮುಖ್ಯಮಂತ್ರಿಗೆ ಕಪ್ಪು ಬಾವುಟ ಪ್ರದರ್ಶನ, ಪೊಲೀಸ್ ಕಮಿಷನರ್ ವರ್ಗಾವಣೆ ಹೋರಾಟ ತೀವ್ರಗೊಳಿಸಲು ಡಿವೈಎಫ್ಐ ನಿರ್ಧಾರ ಮಾಡಿದೆ. ಪೊಲೀಸ್ ಬಂಧನದ ಬಳಿಕ ಡಿವೈಎಫ್ಐ ಜಿಲ್ಲಾಧ್ಯಕ್ಷ ಬಿಕೆ ಇಮ್ತಿಯಾಜ್ ಹೇಳಿಕೆ ನೀಡಿದ್ದಾರೆ.
ನಿಮ್ಮಯ ಜಿಲ್ಲೆಯ ಸಮಸ್ಯೆಗಳನ್ನು ಬಗೆಹರಿಸಲು ಯಾಕಾಗಿಲ್ಲ? ವಾಚಾಳಿಯಂತೆ ಮಾತನಾಡುವ, ವಾಚಾಳಿಯಂತೆ ಮಾತನಾಡುವ, ಚಳುವಳಿಯನ್ನು ಹೀಯಾಳಿಸುತ್ತಿರುವ ಯುಟಿ ಖಾದರ್ಗೆ ಧಿಕ್ಕಾರ. ಯುಟಿ ನಮ್ಮಯ ಮೇಲಿನ ಕೇಸುಗಳೆಷ್ಟು? ಜನತೆಯ ಹಕ್ಕನ್ನು ಕೇಳಲು ಹೊರಟರೆ ಕಾನೂನು ಕ್ರಮವೇ ಉತ್ತರವಾದರೆ ನಿಲ್ಲದು ನಮ್ಮಯ ಹೋರಾಟ, ನಿಲ್ಲದು ನಮ್ಮಯ ಹೋರಾಟ. ಎಚ್ಚರವಿರಲಿ, ಡಿಸಿಪಿ ಅವರೇ ಎಚ್ಚರವಿರಲಿ. ಇಂಕ್ವಿಲಾಬ್ ಜಿಂದಾಬಾದ್,
ಹಾ, ಹಾಕೊಂಡ್ರಲ್ಲ.
ಡಿವೈಎಫ್ಐ ಜಿಂದಾಬಾದ್.
ಹೋರಾಟಗಳನ್ನ ಹತ್ತಿಕ್ಲಿಕ್ಕಾಗಿ ಪ್ರತಿಭಟನೆಗಳಿಗೆ ಅನುಮತಿಯನ್ನು ನಿರಾಕರಣೆ ಮಾಡಿ ಪ್ರತಿಭಟನೆ ಮಾಡಿದವರನ್ನ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದವರ ಮೇಲೆ ಕೇಸುಗಳ ಮೇಲೆ ಕೇಸುಗಳನ್ನ ಹಾಕಿ ದಕ್ಷಿಣಕನ್ನಡ ಮಂಗಳೂರಿನಲ್ಲಿ ಯಾವುದೇ ರೀತಿಯ ಹೋರಾಟಗಳನ್ನು ಮಾಡಬಾರ್ದು, ಜನರ ಧ್ವನಿಯನ್ನ ಅಡಗಿಸುವಂತ ಉದ್ದೇಶದಿಂದ ಇಲ್ಲಿನ ಮಂಗಳೂರು ನಗರದ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಪ್ರತಿ ಒಂದು ಹೋರಾಟದ ಸಂದರ್ಭದಲ್ಲಿ ಕೂಡ ಇಲ್ಲಿನ ಹೋರಾಟಗಾರರ ಮೇಲೆ ಬಹಳ ತಾತ್ಸಾರದಿಂದ ಮತ್ತು ಹೋರಾಟವನ್ನ ಬಹಳ ನಿಕೃಷ್ಟ ರೀತಿಯಲ್ಲಿ ನೋಡ್ತಕ್ಕಂಥ ಒಂದು ಮನೋಭಾವನೆ ಹೊಂದಿರತಕ್ಕಂಥ ಪೊಲೀಸ್ ಅಧಿಕಾರಿ ಅನುಪಮ್ ಅಗರ್ವಾಲ್ ಅವರನ್ನ ಮಂಗಳೂರು ನಗರದಿಂದ ವರ್ಗಾವಣೆ ಮಾಡಬೇಕು ಅಂತ ಒತ್ತಾಯ ಮಾಡಿಕೊಂಡು ಇವತ್ತು ಡಿವೈಎಫ್ಐ ದಕ್ಷಿಣಕನ್ನಡ ಜಿಲ್ಲಾ ಸಮಿತಿ ಇವತ್ತು ಪ್ರತಿಭಟನೆಯನ್ನ ನಾವು ಮಾಡಿದ್ದೇವೆ.